Hi guys, welcome to my channel. ಯಜಮಾನ ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ. ಹಿಂದಿನ ಸಂಚಿಕೆಯಲ್ಲಿ ಮನೆಯವರ ಮಾತು ಕೇಳಿಕೊಂಡು ರಾಘು ಝಾನ್ಸಿನ ಮನೆಯಿಂದ ಹೊರಗಾಕಿರ್ತಾನೆ. ಆದರೆ ತಂಗಿ ಮಾತ್ರ ಪ್ರೂಫನ್ನು ತೋರಿಸ್ಕೊಂಡು ಇಂಥವ್ರ ಜೊತೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಅದಕ್ಕೆ ಹೇಗಿರೋಕ್ಕೆ ಸಾಧ್ಯ, ಇರೋದೇ ಇಲ್ಲ, ಇವನು ದೊಡ್ಡ ಫ್ರಾಡು ಅಂತೆಲ್ಲ ಹೇಳಿ ಮನವರಿಕೆ ಮಾಡಿಸ್ತಾಳೆ ರಾಘುನ. ಮತ್ತು ಅದಕ್ಕೆ ಜೋರಿರ್ಬೋದು, ಆದರೆ ಅದಕ್ಕೆ ತುಂಬ ಒಳ್ಳೆಯವರು ಅನ್ನೋದನ್ನು ರಾಘುಗೆ ಹೇಳಿ ಮನವರಿಕೆಯನ್ನು ಮಾಡಿಸ್ತಾಳೆ. ಆಮೇಲೆ ರಾಘು ಹೋಗಿ ಮನೆಗೆ ವಾಪಸ್ ಕರ್ಕೊಂಡ್ಬರ್ತಾನೆ. ಹಿಂದಿನ ಸಂಚಿಕೆಯಲ್ಲಿ ರಾಘು ಝಾನ್ಸಿನ ಮನೆಗೆ ಕರ್ಕೊಂಡ್ಬಂದಿರ್ತಾನೆ. ರೂಮೊಳಗೆ ಹೋಗಿ ಮೇಡಮ್ ಅಂತ ಹೇಳಿ ಝಾನ್ಸಿಗೆ ಹೇಳ್ತಾನೆ. ಆ ಮಾತನ್ನು ಕೇಳಿದಂಥ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಪ ರಾಘು ತಂಗಿ ಪಲ್ಲವಿ ರಾಘುಗೆ ಜೋರಾಗಿ ಹೇಳ್ತಾಳೆ, ನಿಂಗೇನಾದರೂ ತಲೆ ಕೆಟ್ಟಿದ್ಯಾ ಅಣ್ಣ, ಮತ್ತೆ ಅವಳನ್ನು ವಾಪಸ್ ಕರ್ಕೊಂಡು ಬಂದಿದ್ದೀಯಲ್ಲ, ನಿಂಗಿಬ್ಬರು ತಂಗಿಯರಿದ್ದಾರೆ, ಅವ್ರಿಗೆ ತೊಂದರೆ ಆಗುತ್ತೆ ಇವಳಿಂದ ಅನ್ನೋದು ಗೊತ್ತಿಲ್ವಾ, ಇಂಥ ನಡತೆಗೆಟ್ಟವಳು ನಮ್ಮ ಮನೇಲಿ ಇಟ್ಕೊಂಡ್ರೆ ಅಂತ ಹೇಳಿ ಜೋರಾಗಿ ಬೈತಾಳೆ. ಆಗ ರಾಘು ಹೇಳ್ತಾನೆ, ಮುಚ್ಚು ಬಾಯಿ ಪಲ್ಲವಿ, ಏನಂತ ಮಾತಾಡ್ತಾ ಇದೀಯ ನೀನು, ನಿಂಗೆ ಅವಳು ನಡತೆಗೆಟ್ಟವಳು ಅಂತೇಳಿ ಹೇಗೆ ಗೊತ್ತು ಅನ್ನೋ ಅನ್ನೋ ರೀತಿಯಲ್ಲಿ ಪಲ್ಲವಿಗೆ ಸರಿಯಾಗಿ ಬೈತಾನೆ. ಆಗ ಮನೆಯವರೆಲ್ಲರೂ ಸಹ ಶಾಕ್ ಆಗ್ತಾರೆ ಅದನ್ನು ಕೇಳಿಕೊಂಡು. ಆಗ ಪಲ್ಲವಿ ಆ ಮಾತನ್ನು ಕೇಳಿದಳು ಇನ್ನೂ ಸಹ ಕೋಪದಿಂದ ಇನ್ನೂ ಜೋರಾಗಿ ಹೇಳ್ತಾಳೆ, ಅವಳು ಆ ರೀತಿ ಇರೋದಕ್ಕೆ ನಾನು ಹೇಳ್ತಾ ಇರೋದು, ನಾನು ಯಾಕೆ ಸುಮ್ಮ ಸುಮ್ಮನೆ ಹೇಳಲಿ ಅನ್ನೋ ಅನ್ನೋ ರೀತಿಯಲ್ಲಿ ಹೇಳ್ತಾಳೆ. ಆಗ ರಾಘುಗೆ ಮತ್ತಷ್ಟು ಕೋಪ ಬಂದು, ನೀನು ಒಂದು ಹೆಣ್ಣಾಗಿ, ಹೆಣ್ಣು ಅನ್ನೋದನ್ನು ಮರಿಬೇಡ, ನೀನು ಒಂದು ಹೆಣ್ಣಾಗಿ ಈ ರೀತಿ ಇನ್ನೊಂದು ಹೆಣ್ಣಿನ ಬಗ್ಗೆ ಮಾತಾಡ್ತಿದೆಯಲ್ಲ, ನಿಂಗೆ ಸ್ವಲ್ಪನೂ ಏನು ಅನಿಸಲ್ವಾ ಅಂತ ಹೇಳಿ ಸಿಟ್ಟಲ್ಲಿ ಜೋರಾಗಿ ಹೇಳ್ತಾನೆ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.